ಮಾನವೀಯತೆ ಮೆರೆದ ಶಿಡ್ಲಘಟ್ಟ ಗ್ರಾಮಾಂತರ ಸಬ್ ಇನ್ಸ್ಪೆಕ್ಟರ್ ಸತೀಶ್ ಮತ್ತು ಸಿಬ್ಬಂದಿ ಸಾರ್ವಜನಿಕರಿಂದ ಮೆಚ್ಚುಗೆ. ಹೌದು, ಶಿಡ್ಲಘಟ್ಟ ತಾಲೂಕಿನ ಹೊರವಲಯದ ಆನೂರು ಕಟ್ಟೆ ರಸ್ತೆ ಪಕ್ಕದಲ್ಲಿ ಬೆಳೆದ ಗಿಡಗಂಟಿಗಳಿಂದ ರಸ್ತೆ ಸಂಪೂರ್ಣವಾಗಿ ಕಳೆ ಹಬ್ಬಿಕೊಂಡಿದ್ದು, ವಾಹನ ಸಂಚಾರ ಹಾಗೂ ಈ ರಸ್ತೆಯಲ್ಲಿ ಹೆಚ್ಚು ಆಕ್ಸಿಡೆಂಟ್ ಸ್ಪಾಟ್ ಆಗಿ ಮಾರ್ಪಟ್ಟಿತ್ತು. ಈ ಸ್ಥಿತಿಯನ್ನು ಗಮನಿಸಿದ ಗ್ರಾಮಾಂತರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸತೀಶ್ ಹಾಗೂ ಸಿಬ್ಬಂದಿ ಯಾವುದೇ ಪ್ರಚಾರವಿಲ್ಲದೆ ಜೆಸಿಬಿ ಮೂಲಕ ಸ್ವಚ್ಛತಾ ಕಾರ್ಯ ನಡೆಸಿ ಮಾನವೀಯತೆ ಮೆರೆದಿದ್ದಾರೆ.
ಸುಮಾರು 1.5 ತಿಂಗಳಿಂದ ಒಂದು 20-25 ಆಕ್ಸಿಡೆಂಟ್ಗಳಾಗಿರ್ಬೋದೇನೋ ಕಾಲು ಕೈ ಮುರ್ಕೊಂಡು. ಈ ಮೂರ್ ದಾರಿ ಸ್ಕೂಲ್ ಇಂದ ಆನೂರ್ ಗೇಟ್ ವರೆಗೂ ಇದನ್ನ ಆಕ್ಸಿಡೆಂಟ್ ಸ್ಪಾಟ್ ಅಂತ ಮಾಡಿಟ್ಬಿಟ್ಟವ್ರ. ಈಗ ಯಾರು ಹುಡುಗರು ಕಳ್ಸಕ್ಕೆ ಭಯ ಪಡ್ತಾರ, ಇಲ್ಲಿ ಒಡನಾಟ ಮಾಡಕ್ ಆಗ್ತದ. ಇವತ್ತು ನಮ್ ಗ್ರಾಮಾಂತರ ಸತೀಶ್ ಅವ್ರು ಮಾಡ್ತಾರಂತ ಕೆಲಸ ಬಹಳ ಸಂತೋಷ.
ಈ ಕಾರ್ಯದಿಂದಾಗಿ ಹಲವು ದಿನಗಳಿಂದ ತೊಂದರೆ ಅನುಭವಿಸುತ್ತಿದ್ದ ರೈತರು ಹಾಗೂ ವಾಹನ ಚಾಲಕರು ಸಂತೋಷ ವ್ಯಕ್ತಪಡಿಸಿದರು. ಸಾರ್ವಜನಿಕರ ಸುಗಮ ಸಂಚಾರಕ್ಕಾಗಿ ಕೈಗೊಂಡಿದ್ದ ಈ ಕ್ರಮಕ್ಕೆ ಜನರಿಂದ ಮೆಚ್ಚುಗೆಗಳ ಸುರಿಮಳೆಯಾಗಿದೆ.
ಸರ್, ಏನಂದ್ರೆ ಇಲ್ಲಿ ಈ ರೋಡಲ್ಲಿ ಸಾಮಾನ್ಯವಾಗಿ ಈ ಆಕ್ಸಿಡೆಂಟ್ಗಳು ಅದು ಇದು ಜಾಸ್ತಿ ಆಗ್ತಾ ಇತ್ತು. ಕಾರಣ ಏನಂದ್ರೆ ಎಲ್ಲಿ ನೋಡಿದ್ರು ಈ ತರ ಗೊತ್ತಾಗಲ್ಲ, ಹುಲ್ಲು ಬೆಳೆಯೋದು ಆಯ್ತಾ. ಆಮೇಲೆ ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇದೆ. ಆ ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ ಸುಮಾರು 2 ತಿಂಗಳಿಗೋ 3 ತಿಂಗಳು ಒಂದ್ಸತಿ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾ ಇತ್ತು. ಈಗ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ಈ ಪೊಲೀಸ್ ಇಲಾಖೆಯವರು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಯಾಕಂದ್ರೆ ಈ ತೋಟಗಳವರೆಲ್ಲನೂ ಈ ಕಂಬಳಿ ಸೊಪ್ಪು ಅದು ಎತ್ಕೊಂಡ್ ಬರ್ತಾರೆ, ಗೊತ್ತಾಗಲ್ಲ. ಗೊತ್ತಾದಾಗ ಸಡನ್ ಆಗಿ ಬಿದ್ದು ಹೋಗೋದು ಅನೇಕ ನಾವು ನೋಡಿದ್ವಿ ಎಷ್ಟೋ ಸತಿ. ಈಗ ನೀವು ಮಾಡ್ತಾ ಇರೋದ್ರಿಂದ ಎಲ್ರಿಗೂ ಒಂದು ಒಳ್ಳೇದಾಗುತ್ತೆ ಅಂತ ನಾನು ಹೇಳೋದು ಬಯಸ್ತೀನಿ ಸರ್.
ಶಿಡ್ಲಘಟ್ಟದಿಂದ ಜಂಗಮಕೋಟೆ ಹೋಗುವ ಈ ರಸ್ತೆಯು ಕಟ್ಟೆಯ ಮೇಲೆ ವಿಪರೀತ ಟ್ರಾಫಿಕ್ ಜಾಮ್ನಿಂದ ಹೆಚ್ಚು ಆಕ್ಸಿಡೆಂಟ್ ಸ್ಪಾಟ್ ಆಗಿತ್ತು. ಸಾಮಾನ್ಯವಾಗಿ ಇಂತಹ ರಸ್ತೆ ಪಕ್ಕದ ಗಿಡಗಂಟಿಗಳನ್ನು ತೆರವುಗೊಳಿಸುವುದು ಸಾರ್ವಜನಿಕ ಕಾರ್ಯ ಇಲಾಖೆಯ ಪಿಡಬ್ಲ್ಯೂ ಜವಾಬ್ದಾರಿ. ಆದರೆ ಈ ಬಾರಿ ಪೊಲೀಸ್ ಇಲಾಖೆ ಮುಂದಾಗಿದ್ದು, ಪಿಡಬ್ಲ್ಯೂ ಇಲಾಖೆ ಮಾಡುವ ಕೆಲಸವನ್ನು ಸಹ ಪೊಲೀಸ್ ಇಲಾಖೆ ಮಾಡುತ್ತಿದೆ. ಆಗ ಅವರ ಕೆಲಸ ಏನು ಎಂಬ ಪ್ರಶ್ನೆಯು ಜನರಲ್ಲಿ ಏಳುತ್ತಿದೆ.
ಆನೂರು ಕಟ್ಟೆ ಮೇಲೆ ಬಹಳ ದಿನಗಳಿಂದ ಇದು ಗಲೀಜಿಂದ ಬಹಳ ಆಕ್ಸಿಡೆಂಟ್ಗಳಾಗ್ತಾ ಇತ್ತು. ನೀವು ಇದು ಕಿರಿಕಿರಿ ಅನುಭವಿಸಿದ್ರೆ ಹೇಗ ಅನಿಸ್ತಾ ಇದೆ? ಈಗ ಪೊಲೀಸ್ ಇಲಾಖೆನೇ ಇದು ಫೀಲ್ಡ್ ಗಿಲ್ಡ್ ಮಾಡ್ತಾ ಇದ್ದಾರೆ.
ಸರ್, ನಮ್ ಸತೀಶ್ ಸರ್ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಯಾಕಂದ್ರೆ ನೋಡ್ಬೋದು ಎಲ್ಲ ಯಾವ ತರ ಗಿಡಗಳೆಲ್ಲ ಬಂದ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ರಾತ್ರಿ ಹೊತ್ತು ಬರ್ಬೇಕಾದ್ರೆ ರೋಡ್ ಸರಿಯಾಗಿ ಕಾಣಿಸ್ತಾ ಇರ್ಲಿಲ್ಲ, ಏನಿಲ್ಲ. ಈಗ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ನಮ್ ಸತೀಶ್ ಸರ್. ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಜೆಸಿಬಿ ಮುಖಾಂತರ. ಎಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಸರ್ ಸತೀಶ್ ಸರ್ ಅವರು. ಪೊಲೀಸ್ ಇಲಾಖೆ ಇನ್ಮೇಲೆ ಸ್ವಲ್ಪ ನಮ್ಗೆ ತುಂಬಾ ಗೌರವ ಜಾಸ್ತಿ ಆಗ್ತಾ ಇದೆ. ಒಳ್ಳೆ ಕೆಲಸ ಮಾಡ್ತಾ ಇದಾರೆ.
ಓಕೆ ಓಕೆ ಫೀಲ್ಡ್ ಅವರೇ ಇಳಿದು ಕ್ಲೀನ್ ಮಾಡ್ತಾ ಇದ್ದಾರೆ.
ಅದೇ ಸರ್, ಈಗ ಇಲ್ಲೇ ಇದಾರೆ, ಮಾತಾಡ್ದೆ ಹಾಗೆ ನೋಡ್ಬಿಟ್ಟು ನಿಲ್ಸ್ಬಿಟ್ಟು ಮಾತಾಡ್ಕೊಂಡು ಹಾಗೆ.
ಇನ್ನೊಂದು ವಿಶೇಷ ಏನಂದ್ರೆ ನಮ್ಮ ಶ್ರೀಘಟ್ಟ ಗ್ರಾಮಾಂತರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಸತೀಶ್ ಸರ್ ಅವರು ಬಹಳ ಏನೋ ಸ್ವತಃ ಒಂದು ವೈಯಕ್ತಿಕವಾಗಿ ಈ ರೀತಿ ಇಂಟ್ರೆಸ್ಟ್ ತಗೊಂಡು ಈ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತಂದ್ರೆ ಈ ಸಂದರ್ಭದಲ್ಲಿ ಎಲ್ರಿಗೂ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಜನತೆಗೆ, ಈ ರಸ್ತೆಯಲ್ಲಿ ಓಡಾಡ್ತಕ್ಕಂಥ ಎಲ್ರಿಗೂ ಒಳ್ಳೆಯ ಒಂದು ಆರಾಮಾಗಿರುತ್ತೆ.
ಆದರೂ ಜನಸೇವೆಯ ದೃಷ್ಟಿಯಿಂದ ಸಬ್ ಇನ್ಸ್ಪೆಕ್ಟರ್ ಸತೀಶ್ ಮತ್ತು ಅವರ ಸಿಬ್ಬಂದಿಯ ಪ್ರಯತ್ನ ಪ್ರಶಂಸನೀಯ ಎಂದು ಸ್ಥಳೀಯರು ಬಣ್ಣಿಸಿದ್ದಾರೆ. ಪೊಲೀಸ್ ಇಲಾಖೆಯವರು ಕೇವಲ ಕಾನೂನು ಸುವ್ಯವಸ್ಥೆ ನೋಡಿಕೊಳ್ಳುವುದಲ್ಲದೆ ಸಾಮಾಜಿಕ ಹೊಣೆಗಾರಿಕೆ ಕೆಲಸದಲ್ಲಿಯೂ ಮುಂಚೂಣಿಯಲ್ಲಿದ್ದಾರೆ ಇವರು ನಿಜವಾದ ಜನಸೇವಕರು ಎಂದು ಸಾರ್ವಜನಿಕರು ಅಭಿನಂದನೆ ತಿಳಿಸಿದರು.
ಈಗ ನಾವು ಶಿಡ್ಲಘಟ್ಟ ಮಾರ್ಗವಾಗಿ ಹೋಗ್ಬೇಕಾದ್ರೆ ನಮ್ಮ ಗ್ರಾಮಾಂತರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸರ್ ಬಂದು ಮುಖ್ಯ ಅವರು ಜವಾಬ್ದಾರಿ ಎಲ್ಲ ನಿಂತ್ಕೊಂಡು ಏನು ಆಕ್ಸಿಡೆಂಟ್ಗಳಾಗ್ತಾ ಇತ್ತು ಅಂತ ಅಂತೇಳಿ ಅವ್ರ ಗಮನಕ್ಕೆ ಬಂದಾಗ ಅವರೇ ನಿಂತ್ಕೊಂಡು ಕೆಲಸ ಮಾಡ್ತಾ ಇರೋದಕ್ಕೆ ಅವ್ರಿಗೂ ಪೊಲೀಸ್ ಇಲಾಖೆಗೆಲ್ಲ ಧನ್ಯವಾದಗಳು ಹೇಳ್ತಾ ಇದ್ರು. ಆದ್ರೂ ಸಹ ಇವತ್ತು ಅವರೇ ಮಾರ್ಗದಲ್ಲಿ ನಿಂತು ಕೆಲಸ ಮಾಡ್ತಾ ಇರೋದಂದ್ರೆ ತುಂಬಾ ಸಂತೋಷ ಆಗುತ್ತೆ. ಇಂಥ ನಮ್ಮ ಶಿಡ್ಲಘಟ್ಟ ತಾಲೂಕಿಗೆ ಇಂಥ ಆಫೀಸರ್ಗಳು ಬಂದ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ನಮ್ಮ ಅಭಿಪ್ರಾಯ ಇದೆ.
ಈ ಘಟನೆಯ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು, ಪೊಲೀಸ್ ಇಲಾಖೆಯ ಮಾನವೀಯತೆ ಎಲ್ಲೆಡೆ ಮೆಚ್ಚುಗೆಗೆ ಪಾತ್ರವಾಗಿದೆ. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
JCB ಮಾಡುತ್ತೆ ಬಿಡೋಣ ಮಂಜಣ್ಣ, JCB ಮಾಡಾಗುತ್ತೆ.
ಯಾಕಂದ್ರೆ ಪಾಪ ಅಧಿಕಾರಿ ವರ್ಗಕ್ಕೆ ಯಾವುದು ಆದಾಯ ಇಲ್ಲ, ಏನಿಲ್ಲ. ಅಂತದ್ದು ಇವತ್ತು ಈ ರೋಡ್ಗಳನ್ನ ಇಂಥದನ್ನ ಅಭಿವೃದ್ಧಿ ಮಾಡ್ತಾವ್ರಂದ್ರೆ ಇವತ್ತು ನಾವು ಮೆಚ್ಚಬೇಕಾದಂತ ವಿಷಯ ಇದು. ಸತೀಶರ್ಗೆ ಇನ್ನೂ ನಮ್ಮ ಆಶೀರ್ವಾದ, ಆರೋಗ್ಯ ಎಲ್ಲ ಚೆನ್ನಾಗಿ ಕೊಡ್ಲಿ, ಇಂಥ ರೋಡ್ಗಳನ್ನ ಚೆನ್ನಾಗಿ ಡೆವಲಪ್ ಮಾಡಿ.
ಸರ್, ಇದು PWD ಎಲ್ಲ ಇಲಾಖೆಗೆ ಬರುತ್ತೆ ಈ ರಸ್ತೆಗಳು ಈ ತರ ಇದೆ.
ಇದು PWD ಮಾಡ್ಬೇಕಾಗಿರೋದು. ಉಜ್ಕೊಂಡು ಹೋದ್ರಲ್ಲಿ ಏನೋ ಯಾನೂರ್ ಗೇಟಿಂದ ಮುಂದೆ ಉಜ್ಕೊಂಡು ಹೋಗಿ ದುಡ್ಡು ಮಾಡ್ಕೊಂಡ್ಬಿಟ್ರು, ಇದನ್ನ ಬಿಟ್ಬಿಟ್ರು. ಇದು ನಾವು PWಗೂ ಇದನ್ನ ಕಂಪ್ಲೇಂಟ್ ಮಾಡಿದ್ದೀವಿ, ಯಾಕೆ ಆ ಭಾಗನ ಮಾಡಿದಿರಿ, ಈ ಭಾಗನ ಯಾಕೆ ನೀವು ಮಾಡ್ಲಿಲ್ಲ, ಯಾಕೆ ಕ್ಲೀನ್ ಮಾಡ್ಲಿಲ್ಲ ಅಂತ.
ಸಂಜೆ ಟೈಮ್ ಅಂತೂ ಓಡಾಡಕ್ಕೆ ಆಗಲ್ಲ, ಫುಲ್ ಟ್ರಾಫಿಕ್ ಇರುತ್ತೆ. ಡಿಪೋ ಬೇರೆ ಆಗಿದೆ ಇಲ್ಲಿ, ಡಿಪೋದಿಂದ ರಸ್ತೆ ಸಾಕಾಗ್ತಾ ಇಲ್ಲ, ಇಕ್ಕಟ್ಟಾಗಿದೆ.
ಈಗ ರೂರಲ್ ಸ್ಟೇಷನ್ ಸತೀಶ್ ಸರ್ ಅವರು ಕನ್ಸರ್ನ್ ತಗೊಂಡು ಅವ್ರ ಸಿಬ್ಬಂದಿ ಎಲ್ಲ ಫೀಲ್ಡ್ ಇಳದೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ತಮ್ಮ ಅನಿಸಿಕೆ?
ಒಳ್ಳೇದಾಗ್ಲಿ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಪೊಲೀಸ್ ಇಲಾಖೆಯವರು.
ನಿಮ್ಮ ಹೆಸರು ಸರ್?
ರವಿ.
ಅಲ್ಲ ಸರ್, PWD ಮತ್ತೆ ಇವ್ರು ಮಾಡ್ಬೇಕಾಗಿರೋ ಕೆಲಸ ಪೊಲೀಸ್ ಅವರೇ ಮಾಡಾಕ್ತಾ ಇದಾರೆ ಹೆಂಗೆ?
ಏನೋ ಮಾಡಬೇಕಲ್ಲ ಸರ್.
ಹಾಂ, ಆಕ್ಸಿಡೆಂಟ್ ಝೋನ್ ಇದು.
ಈಗ ಹೋಸಲಿ ಜಯವೆಂಕಟಪುರ ಕಟ್ಟೆ ಮೇಲೆ ಸಾಹೇಬ್ರು, ನಮ್ಮ DSP ಸಾಹೇಬ್ರು ಹೇಳಿದ್ರು.
ಹಾಂ,
ಅವ್ರ ಮುಖಾಂತರ ಚಾರ್ಲಿ ಸಾಹೇಬರು ಮತ್ತು ಸತೀಶ್ ಸರ್ ಎಲ್ಲ ಹೋಗಿ ಕ್ಲೀನ್ ಮಾಡಿದ್ವಿ, ಕಟ್ಟೆ ಕ್ಲೀನ್ ಮಾಡಿದ್ವಿ. ಸುಮಾರು ಆಕ್ಸಿಡೆಂಟ್ಗಳು ಅವಾಯ್ಡ್ ಆಗಿದೆ. ನಾವು ಮಾಡಿದಾಗಿಂದ 1.5 ವರ್ಷ ಆಯ್ತು ನಾವು ಮಾಡಿ, ಒಂದು ಆಕ್ಸಿಡೆಂಟ್ ಕೂಡ ಆಗಿಲ್ಲ ಜಯವೆಂಕಟಪುರ ಕಟ್ಟೆ ಮೇಲೆ.
ಹೌದು.
ಹಾಗಾಗಿ ನಮ್ಮ DSP ಸಾಹೇಬ್ರು ಇವತ್ತು ಹೇಳೋರೆ ಈ ಕಟ್ಟೆ ಮಾಡಿಸ್ತಾ ಇದ್ದೀವಿ.
ಅಂದರೆ ಪೊಲೀಸ್ ಅವರೇ ಮಾಡ್ತಾ ಇದ್ದಾರಲ್ಲ, ಅದೊಂದು
ಎಲ್ಲ ಮಾಡಬೇಕು, ಇದು ಮಾನವೀಯ ಕಾರ್ಯಗಳಿವೆಲ್ಲ
ಹಾಂ ಹಾಂ, ನೋಡ್ಬಿಡಿ ಸರ್, ಒಳ್ಳೇದಾಯ್ತು.
ಸ್ವಲ್ಪ ರೈತರ ಕರ್ತವ್ಯ.
ಭಾಳ ದೊಡ್ಡ ಗಿಡಗಳೇ ಬೆಳೆದ್ಬಿಟ್ಟಿದೆ.
ನೋಡಿ, ರೂರಲ್ ಸ್ಟೇಷನ್ ಮಂಜುನಾಥ್ ಸರ್ ಮತ್ತು PSI Satish sir ಅವರು ಅವರೇ ಇಳಿದ್ಬಿಟ್ಟಿದ್ದಾರೆ ಫೀಲ್ಡ್ಗೆ. JCB ಮತ್ತು ಹೆದ್ದಾರಿ ಆನೂರು ಕಟ್ಟೆ ಮೇಲೆ ಇದು. ಬೃಹದಾಕಾರದ ಗಿಡಗಳನ್ನು ತೆರವುಗೊಳಿಸಿ ವಾಹನ ಸಂಚಾರರಿಗೆ ಇಲ್ಲಿ ಅಪಘಾತಗಳು ಹೆಚ್ಚಾಗ್ತಾ ಇದ್ದಿತ್ತು ರಸ್ತೆ ಇದು. ಅದರಿಂದ DYSP ಅವರ ಆದೇಶದಂತೆ ಈ ಒಂದು ಗಿಡಗಳನ್ನು ತೆರವುಗೊಳಿಸ್ತಾ ಇರೋದು ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ವಾಹನಗಳು ದಟ್ಟಣೆ ಆಗುತ್ತೆ ಇಲ್ಲಿ. ಕಾರ್ನರ್ಗಳಲ್ಲಂತೂ ಗೊತ್ತೇ ಆಗಲ್ಲ ಯಾರು ಎಲ್ಲಿ ಗಾಡಿ ಯಾವ್ದು ಬರುತ್ತೋ. ಎರಡು ಡಬಲ್ ಗಾಡಿ ಬರ್ತಿದೆ ಅಂದರೆ ಒಂದು ಗಾಡಿಗೆ ಡಿಚ್ಚಿ ಹೊಡ್ಕೊತಾ ಇದ್ರು. ನೋಡಿ ಯಾವ ಥರ ರಶ್ ಆಗುತ್ತೆ ಅಂತ. ಪೊಲೀಸು ಪೇದೆಗಳು ಪಾಪ ಫೀಲ್ಡ್ಗೆ ಇಳಿದು ಬಿಟ್ಟಿದ್ದಾರೆ. ಕ್ಲೀನ್ ಮಾಡಿ ಅವರೇ ಸಂಚಾರ ಇದನ್ನು ಮುಕ್ತ ಮಾಡೋಣ ಅಂತೇಳಿ ಮಾಡ್ತಾ ಇದ್ದಾರೆ. ಹ್ಯಾಟ್ಸಪ್ ಹೇಳಬೇಕು ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆ ಸಿಬ್ಬಂದಿ ಇವ್ರಿಗೆಲ್ಲ.
ಇವತ್ತು ನಾವು ಸಾಯಂಕಾಲ 6 ಗಂಟೆ ಮೇಲೆ ಮಕ್ಕಳನ್ನ ಶಿಡ್ಲಘಟ್ಟ ಕಳ್ಸಕ್ಕೆ ಭಯ ಆಗ್ತದೆ. ಆ ಸ್ಥಿತಿಗೆ ಬಂದದ್ದು. ಇನ್ನೂ ಸ್ವಲ್ಪ ಏನಾಗಿದೆ ಅಂದ್ರೆ, ಈ ಹುಡುಗರು ಟ್ರಿಪಲ್ ರೈಡ್ ಸಿಕ್ಕಾಪಟ್ಟೆ ಸ್ಪೀಡ್ ಅಲ್ಲಿ ಹೋಗ್ತಾರೆ. ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕು ಇಲ್ಲಿ. ಬಹಳ ಬಹಳ ಧನ್ಯವಾದಗಳು ನಮ್ ಸತೀಶ್ ಅವ್ರ ಅಂತ ನೀವು.
ದಾಸರಲ್ಲಿ ನಾವು ಮಾಸ್ಟ್ರು ಬ್ಯಾಟ್ರಾಯಪ್ಪ ಅಂತ. ಇದೇ ರಸ್ತೆನ ನಾವು ಓಡಾಡೋದನ್ನು ಸುಮಾರು ನೋಡಿದಿರಿ. ಈ ರಸ್ತೆಯಲ್ಲಿ ಸಾಮಾನ್ಯವಾಗಿ ಈ ಒಂದು ಅಪಘಾತಗಳು ಜಾಸ್ತಿ ಆಗ್ತಾ ಇದೆ. ಈ ತರ ಮಾಡೋದಂದ್ರೆ ಪರವಾಗಿಲ್ಲ ಅಂತ ನಾವು.
ಇಲ್ಲಿ ಕೆರೆ ಕಟ್ಟೆ ಮೇಲೆ ಕುಣಿಗಳು ಅದು ಇದು ಜಾಸ್ತಿ ಇರೋದ್ರಿಂದ ಇವಾಗ ಗಾಡಿಗಳೆಲ್ಲ ಬಂದಿದ್ವೆಲ್ಲ ಜಾಸ್ತಿ ಆಕ್ಸಿಡೆಂಟ್ಗಳಾಗ್ತಾ ಇತ್ತು. ಅದರಿಂದ JCB ಬಿಟ್ಟು ಪೊಲೀಸ್ ಇಲಾಖೆ ಕಡೆಯಿಂದಾನೆ ಈ ರೋಡ್ ಸೈಡ್ ಅಲ್ಲೆಲ್ಲ ಗಿಡಗಳನ್ನೆಲ್ಲ ಕ್ಲೀನ್ ಮಾಡ್ತಾ ಇದಾರೆ. ಭಾರಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ನೀವು ನಿಮ್ಮದು ಈ ಕಡೆ ಯಾವುದು ಊರು?
ನಮ್ದು ಇಲ್ಲೇ ಆನೂರು. ನಾವು ಆನೂರ್ ಗೇಟ್ ಅಲ್ಲಿ ಅಂಗಡಿ ಮಾಡ್ಕೊಂಡಿದೀವಿ.
ಬಹಳ ಇಲ್ಲಿ ಆಕ್ಸಿಡೆಂಟ್ ಝೋನ್ ಇದು ಒಟ್ಟಿನಲ್ಲಿ.
ಬಹಳ ಅಂದ್ರೆ ಬಹಳ ಆಗ್ತೈತೆ. ಈ ಮುಂದೆ ಬಸ್ ಸ್ಟ್ಯಾಂಡ್ ಇಂದ ಈ ಆನೂರ್ ಗೇಟ್ ವರ್ಗುನು ಈಗ ಹಳ್ಳ ದಿಣ್ಣೆಗಳು ಜಾಸ್ತಿ ಇರೋದ್ರಿಂದ ಜಾಸ್ತಿ ಆಕ್ಸಿಡೆಂಟ್ ಆಗ್ತೈತೆ. ಇಲ್ಲಿ ಟರ್ನಿಂಗ್ ಅಲ್ಲಿ ಗಿಡಗಳು ಬೆಳೆದ್ ಬಿಟ್ಟೈತೆ. ಗಿಡಗಳು ಬೆಳೆದಿರೋದ್ರಿಂದ ಏನು ಕಾಣಿಸಲ್ಲ ಗಾಡಿ. ಅದರಿಂದ ಪೊಲೀಸ್ ಇಲಾಖೆ ಕಡೆಯಿಂದಾನೆ ಬಂದು police sub inspector Satish sir ಮತ್ತೆ ಅವ್ರ ಸಿಬ್ಬಂದಿ ಅವರೆಲ್ಲ ಬಂದು ಇಲ್ಲಿ ಗಿಡಗಳು ರೋಡ್ ಸೈಡ್ ಅಲ್ಲೆಲ್ಲ ಗಿಡಗಳೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ದಾರೆ.
ಎರಡು ಕಡೆನೂ ತೆಗಿತೀರಾ ಸರ್ ಇದು? ಎರಡು ಕಡೆನೂ ತೆಗಿತೀರಿ.